Hi, good morning, welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಯುಕ್ತ, ಗುಡ್ ಮಾರ್ನಿಂಗ್. ಯುಕ್ತ ಬೆಳಗ್ಗೆ ಹಸಿವೆ ಬಿಟ್ಟಿದ್ದೆ. ಇವಾಗ ತಿಂಡಿ ಮಾಡಬೇಕು. ದೀಪಕ್ ಅವರು ಒಂದು ಪ್ರೀ ವೆಡ್ಡಿಂಗ್ ಶೂಟಿಂಗ್ ಹೋಗಿದ್ದಾರೆ. ಮಿಸ್ಟಿ ಮಾರ್ನಿಂಗ್, ಇನ್ನೂ ಬೆಳಕೇ ಆಗಿಲ್ಲ, ಎಂಟು ಗಂಟೆ ಆಯ್ತು. ತೋರಿಸ್ತೀನಿ ನಿಮಗೂ ಕೂಡ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡು. ಎಂಥದ್ದು? ನೋಡಿ, ಎಂಟು ಗಂಟೆ ಆದರೂ ಹೇಗೆ ಕಾಣಿಸ್ತಾ ಇದೆ ಅಂತ. Full fog. ಬಿಸಿಲು ಬೇಕಾ? ಗೊತ್ತು ತಡ, ಆಮೇಲೆ ಬಿಸಿಲು ಬಂತು, ಓಕೆನಾ? ಆಮೇಲೆ ಬಂತು ಬಿಸಿಲು. ಹ್ಞೂ ನೋಡಲ್ಲಿ ಎಷ್ಟು ಬರ್ಡ್ಸ್ ಇದ್ದಾಳೆ. ಹಾಂ ಯುಕ್ತ ಜಾಯ್ ಶೀನಾ. ಬೆಳಗ್ಗೆ ತಿಂಡಿಗೆ ದೋಸೆ, ಚಟ್ನಿ, ಆಮೇಲೆ ಬೆಲ್ಲ ಮತ್ತು ಬಾಳೆಹಣ್ಣಿನ ಕಾಂಬಿನೇಷನ್ ಚೆನ್ನಾಗಾಗುತ್ತೆ. ಆಮೇಲೆ ಅದು ಮೆಣಸಿನ್ಕಾಯಿ ಚಟ್ನಿ. ತಿಂಡಿ ತಿಂದಿದ್ದಾಯಿತು. ಯುಕ್ತಾಳಿಗೆ ದೋಸೆ, ಆಮೇಲೆ ಬೆಲ್ಲ ತುಪ್ಪ ಹಾಕ್ಕೊಂಡು ತಿಂತಾಳೆ ಅವಳು. ಹಾಗೆ ಬಾಳೆಹಣ್ಣು ಕೂಡ ಹಾಕ್ಕೊಂಡು ತಿಂತಾಳೆ, ಚೆನ್ನಾಗಾಗುತ್ತೆ, ಅವಳಿಗೆ ಇಷ್ಟ ಆಗುತ್ತೆ. ಆಮೇಲೆ ಕಾಫಿ. ನಂತರ ನನಗೆ ಕ್ಲೀನಿಂಗ್ ಕೂಡ ಆಗಿರಲಿಲ್ಲ, ಆಗಲೇ ಕಲ್ಲಂಗಡಿ ಹಣ್ಣು ಕಟ್ ಮಾಡಿಕೊಡು ಅಂತ ಬಂದಳು. ಕಲ್ಲಂಗಡಿ ಹಣ್ಣು ತಂದಿಟ್ಟಿರೋದು ಕಂಡ್ರೆ ಅವಳು ತಿನ್ನೋರಿಗೆ ಬಿಡೋದಿಲ್ಲ, ಅವಳು ತುಂಬ ಇಷ್ಟ. ಪ್ರೀತಿನ ನಿಮಗೆ ವಾಟರ್ ಮೆಲನ್ನು? ಹ್ಞೂ ಹಾಗೆ ಕಟ್ ಮಾಡಿ ಉಪ್ಪೆಲ್ಲ ಹಾಕ್ಕೊಟ್ಟೆ. ತಿಂದ್ಬಿಟ್ಟು ನೆಕ್ಸ್ಟ್ ಅವಳಿಗೆ ಕೋಲ್ಡ್ ಕೂಡ ಆಗೋಯ್ತು. ಎಷ್ಟು ಬೇಡ ಅಂದರೂ ಎಲ್ಲಿಟ್ಟರು ತಿಂತಾಳೆ ಅವಳು. ನಂತರ ಮಧ್ಯಾಹ್ನ ಊಟಕ್ಕೆ ದೀಪಕ್ ಅವರು ಮತ್ತು ಅವ್ರ ಫ್ರೆಂಡ್ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಪ್ರೀ ವೆಡ್ಡಿಂಗ್ ಶೂಟಿಗೆ ಹೋಗಿದ್ರಲ್ಲ. ಒಂದು ಈರುಳ್ಳಿ ತಂಬುಳಿ ಮಾಡ್ತಾಯಿದ್ದೀನಿ. ಈರುಳ್ಳಿ, ಹಸಿಮೆಣಸು, ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಉಪ್ಪು ಹಾಕಿ ರುಬ್ಬಿದ್ರಾಯ್ತು ಕಾಯಿ ತುರಿ ಜೊತೆ. ಆಮೇಲೆ ಬೇಕಾದರೆ ಒಣಮೆಣಸು, ಉದ್ದಿನಬೇಳೆಲ್ಲ ಹಾಕಿ ಒಗ್ಗರಣೆ ಕೊಟ್ಕೊಂಡ್ರಾಯ್ತು. ನಾನೇನು ಒಗ್ಗರಣೆ ಮಾಡಿಲ್ಲ, ನನಗೆ ಇದೇ ಥರ ಇಷ್ಟ ಆಗುತ್ತೆ. ಸ್ವಲ್ಪ ಬೆಲ್ಲ ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬೇಕು, ನೀರನ್ನೆಲ್ಲ ಹಾಕಿ ಹದ ಮಾಡ್ಕೋಬೇಕು. ಆಮೇಲೆ ಸಾಂಬಾರು ಮಾಡಿದೆ. ಸಾಂಬಾರು ರೆಸಿಪಿನ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಮತ್ತು ಸುಮಾರು ಜನ ಕೇಳ್ತಾ ಇದ್ದೀರಾ ಸಾಂಬಾರು ರೆಸಿಪಿ ತೋರಿಸಿ ಅಂತ. ನನಗೆ ಇತ್ತೀಚೆಗೆ ಅಡುಗೆ ರೆಸಿಪಿ ರೆಕಾರ್ಡ್ ಮಾಡೋಕ್ಕೆ ಸ್ವಲ್ಪ ಬೋರ್ ಆಗ್ತಿದೆ, ಅದಕ್ಕೆ ಇನ್ನೂ ಅಡುಗೆ ತೋರಿಸ್ತಾ ಇಲ್ಲ. ಇನ್ನು ನೆಕ್ಸ್ಟ್ ಮತ್ತೆ ನಾನು ಅಡುಗೆ ರೆಸಿಪಿನೆಲ್ಲ ತೋರಿಸ್ತೀನಿ, ನಾನು ಮಾಡೋ ಅಡುಗೆನೆಲ್ಲ ನಿಮಗೆ ತೋರಿಸ್ತೀನಿ. ಹಳ್ಳಿ ಅಡುಗೆ ಕೂಡ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗ್ಗಳಲ್ಲಿ. ತಂಬುಳಿ ಕೂಡ ರೆಡಿ ಆಯ್ತು ನೋಡಿ, ಸಿಂಪಲ್ಲಾಗಿ ಒಂದು ತಂಬುಳಿ. ಆಮೇಲೆ ದೀಪಕ್ ಅವರೆಲ್ಲ ಬಂದು ಊಟ ಮಾಡ್ಕೊಂಡು ಹೋದರು. ನಂತರ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಐತೆ.
ಹ್ಞೂ ನೋಡಿ, ಅವಳಿಗೆ ಬಾಳೆ ಎಲೆಯಿಂದ ಹಾವು ಮಾಡೋದು ಕೊಡ್ತಾ ಇದ್ದೀನಿ. ಅಲ್ದಾನೆ ಹಾವು ಮಾಡಿ ತೋರಿಸ್ತೀಯಾ? ನೋಡಿ, ಈ ಥರ ಬಾಳೆ ಎಲೆಯಿಂದ ಹಾವು ಮಾಡಿ ತೋರಿಸ್ತಾ ಇದ್ದೀನಿ. ಅದೆಲ್ಲ ನಾವು ಚೈಲ್ಡ್ಹುಡ್ಡಲ್ಲಿ ಮಾಡಿದ್ದಲ್ವ, ಸೊ ಅವಳಿಗೂ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರಲಿ ಅಂತ ಮಾಡ್ತಾ ಇದ್ದೀನಿ. ಹಲೋ ಕಮ್ here, ಈ ಥರ ಅಲ್ಲ, ಅದು ಸರಿಯಾಗಿ ಫೋಲ್ಡ್ ಮಾಡಬೇಕು. ನಾನು ಸುಮ್ಮನೆ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಾ, ಇಲ್ಲಿ ಬಾ ತೋರಿಸ್ತಿ, ಇಲ್ಲಿ ಬಾ. ಹಾವು ಬಂತು, ಇಲ್ಲಿ ಬಾ ತೋರಿಸ್ತಿ. ಹಾಂ, ಇಲ್ಲಿ ನಿಂತ್ಕ, ಈ ಕಡೆ ನಿಂತ್ಕ. ಹಾಗೆ ನಂತರ ಟೂ ಡೇಸ್ ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಅಗೇನ್ ಹಳ್ಳಿಗೆ ಬಂದ್ವಿ. ಹಳ್ಳಿಯಲ್ಲಿ ಅಜ್ಜನ ತಿಥಿ ಇತ್ತು. ಸುಮಾರು ಇವಾಗ ಅಜ್ಜಿ ತಿಥಿ ಆಯಿತು, ಆಮೇಲೆ ಅಜ್ಜನ ತಿಥಿಗೆ ತಿಂಗಳ ತಿಂಗಳ ಒಂದೊಂದು ಫಂಕ್ಷನ್ ಆಗ್ತಾನೆ ಇದೆ ಹಳ್ಳಿಯಲ್ಲಿ. ಅದಕ್ಕೆಲ್ಲ ಬಂದ್ವಿ. ಈಗ ತುಂಬ ವೆರೈಟೀಸ್ ಎಲ್ಲ ಮಾಡಿದರು, ಅಡುಗೆ ಭಟ್ರೆಲ್ಲ ಬಂದಿದ್ದರು. ನಾವು ಬರೋದು ತುಂಬ ಲೇಟ್ ಆಗಿತ್ತು. ನಾನು ಯುಕ್ತ ಇಬ್ಬರೇ ಬಂದ್ವಿ. ದೀಪಕ್ ಅವರು ಶೂಟಿಗೆ ಹೋಗಿ, ವೆಡ್ಡಿಂಗ್ ಶೂಟ್ ನಡೀತಾ ಇದೆಯಲ್ಲ ಇವಾಗ ರೆಗ್ಯುಲರ್ ಆಗಿ, ಅಲ್ಲಿ ಹೋಗಿದ್ದರು. ಆಮೇಲೆ ಊಟದ ಟೈಮು, ಊಟಕ್ಕೆ ಎಲ್ಲರೂ ಕುತ್ಕೊಂಡಿದ್ದಾರೆ.
ಈ ಬೆಳಗ್ಗೆ ಮಧ್ಯಾಹ್ನನೂ ಆ ಮಳೆ ಜೊತೆ ಕೂಗ್ತಲ್ಲ.
ಇಲ್ಲಿ ಸಾಯಂಕಾಲನೂ ಕೂಗ್ತು, ಸಂಜೆನೂ ಕೂಗ್ತು.
ನೋಡು, ತಿಂಗಳಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಇನ್ಕಮ್ ಇದ್ದು ಮನೆಗೆ. ಮನೆ ಆಟ ಬಂದು ಯಾರು.
Bye bye, see you, bye bye Yukta, bye. ಅಮ್ಮ ಹೊರಟಿ. ಹ್ಞೂ
ಅಮ್ಮ ಹೋತಿಲ್ಲ, ಸುಳ್ಳು ಆಗ್ತದ. ತಂಗಿ ಹತ್ರ ತೀರ್ಸಲ್ಲ.
bye bye
ಅಯ್ಯಯ್ಯೋ, ನೀವೊಂದು ಪಕ್ಕದ ದೊಡ್ಡಜ್ಜಿಗೆ, ನೀವೊಂದು ಪಕ್ಕದ ದೊಡ್ಡಜ್ಜಿಗೆ.
bye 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 bye, see you see you.
ಯುಕ್ತ ಬಾ, ವಣಿ ಹೇಳೆ ದೀಪನ ಹತ್ರ.
ಹಾಂ, ಅಡ್ಡಿಲ್ಲ, ಬಾಯ್.
ನಿಂಗ ಬನ್ನಿ, ನಿಂಗ ಬನ್ನಿ ಹೇಳಿ.
ಓಕೆ, ಬಾಯ್. ಹ್ಞೂ, bye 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 bye.
ಎಲ್ಲರೂ ಬರೋ ಊಟ ಆಟ.
Okay
ಕೃಷ್ಣಣ್ಣ ಎಂಗೇಜ್ಮೆಂಟ್ಗೆ, ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್.
okay okay okay. ಸಿಂದದ್ದು ಸಿಂದದ್ದು. ಹಾಂ,
ಟಾಟಾ, ಬಾಯ್.
ಊಟ ಎಲ್ಲ ಆದಮೇಲೆ ಸಂಜೆ ಎಲ್ಲರೂ ಹೊರಟರು. ಆಮೇಲೆ ನಾವು ಕುತ್ಕೊಂಡು ಹರಟೆ ಹೊಡಿತಾ ಇದ್ದೀವಿ. Again hi, good morning, welcome back to channel. ಇವತ್ತಿನ ಲಾಗ್ ನಿಮಗೆಲ್ಲ ಸ್ವಾಗತ. ಹಳ್ಳಿಯಿಂದ ಲಾಗ್ ಮಾಡ್ತಾ ಇದ್ದೀನಿ ಇವತ್ತು. ಎಂಟು ಗಂಟೆ ಆಗಿದೆ. ವಾತಾವರಣ ಕೂಡ ನೋಡಿ ಹೇಗಿದೆ ಅಂತ. ಎಂಟು ಗಂಟೆ ಆದ್ರೂ ಈಗಾದರಂತೂ ಸಖತ್ತಾಗಿರುತ್ತೆ ವಾತಾವರಣ. ನೋಡ್ತಾ ಇರ್ಬೋದು ನೋಡಿ, ಎಲ್ಲ ಕಡೆ ಫಾಗ್. ಇನ್ನು ಮಧ್ಯಾಹ್ನ ಆದರೂ ಇದೇ ಥರನೇ ಇರುತ್ತೆ ಇಲ್ಲಿ, ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ ಅಷ್ಟೆ. ತಕ್ಷಣ ಫಸ್ಟ್ ಕೆಲಸ ಅಂದರೆ ಬೆಂಕಿ ಕಾಯಿಸೋದು ಇಲ್ಲಿ. ತಿಂಡಿ ರೆಡಿ ಆಗ್ತಾ ಇದೆ ಇವಾಗ, ಬೆಂಕಿ ಕಾಯಿಸ್ತಾ ಇದ್ದೀವಿ.
ಹೇ ಹೇ ಬಾಯ್. ಓ, ತಿಂಡಿ ಎಲ್ಲ ತಿಂದಿದ್ದಾದ್ಮೇಲೆ ನಾನು ಯುಕ್ತ ತೋಟ ಸುತ್ತಕ್ಕೆ ಬಂದ್ವಿ. ಅಪ್ಪ ಕೂಡ ಅಡಿಕೆ ಹೋಗಿ ಬಂದಿದ್ರು. ಸೊ ನಾವು ಕೂಡ ಒಂದು ಸ್ವಲ್ಪ ಕೊಡೋಣ ಅಂತ ಬಂದ್ವಿ.
ನಾ ಫಸ್ಟ್.
ಚಪ್ಪಲಿ ಇಲ್ಲ ತೆಗಿಟಿ ಕುಜ.
ಅಯ್ಯೋ, ಸಣ್ಣದು.
ಕಾಳು ಮೆಣಸು.
ಕಾಲು.
ಹೌದು, ಕಾಳು ಮೆಣಸು ಇದು.
ಬಿದೋಜಿ.
ಹ್ಞೂ, ಬಿದ್ದೋಗಿದೆ.
ಇಲ್ಲ, ಮೆಂಚು.
ಹೌದಲ್ಲೇ?
ಬಿದೋಗಿದ್ದು.
ಹೌದು. ಮನೆ ತಗೊಂಡು ಹೋಗಿ ಒಣಸೋಣ. ಮನೆ ತಗೊಂಡು ಹೋಗಿ ಒಣಸೋಣ, ಓಕೆನಾ? ಹ್ಞೂ, ಅಂಬಳೆ ತಗೊಂಡು ಇದೆಲ್ಲ ತುಂಬ್ಕೆಂಬ್ಲಾಗ್ತು ನಿಂಗೆ. ನೀ ಚೀಲ ಎಲ್ಲ ಹೊತ್ತು ನಿಂದು ತಗೋ. ಅಯ್ಯೋ, ಹ್ಞೂ, ಎಲ್ಲ ಗೋಟಾಜ.
ಓ
ಅಮ್ಮ.
ಓ ಏನು ಮಗಳೇ? ಹ್ಞೂ ಅಡಿಕೆ ಸುರಿತ್ಯಾ ನೋಡು, ಅಡಿಕೆ ಹಣ್ಣು ಎಲ್ಲ ಗೋಟು ಗೋಟು ಆಗಿದೆ. ಕೊನೆ ಕೊಯ್ಲು ಮಾಡೋಣ. ಹ್ಞೂ ನೋಡು ಬಿತ್ತು ಅಡಿಕೆ ಟೂಪೆಳೆ ನೋಡಿದ್ಯಾ?
ಕೆ
ಹಣ್ಣು ಅಡಿಕೆ ಎಲ್ಲ ಇದ್ದಲ್ಲ, ಟೂಪ್ ಟೂಪ್ ಬೀಳ್ತು ಎಲ್ಲ ಬಿತ್ತಲ್ಲ. ಎದ್ದೆ ಟಂಟಣ. Wow, this is for you. ಇದು ಅಜ್ಜನ್ ಕೊಡು.
ಹಣ್ಣೆ ಹಣ್ಣು.
ಹ್ಞೂ ಹಾಂ ಹಣ್ಣು.
ಇದು ಕೊಚ್ಚಲ್ಲ, ಇದೆಲ್ಲ ಕೊಚ್ಚಲ್ಲ.
ಹಾಂ ಕಚ್ಚಲ್ಲ ಅದಿದ್ದಲ್ಲ, ಅದನ್ನು ಸೇಲ್ ಮಾಡಿದ್ರೆ ಮನಿ ಕೊಡ್ತೆ.
ಹಾ
ಮನಿ ಗೊತ್ತಿದ್ದ ಬೇಕಾ ನಿಂಗೆ ಮನಿ?
ಹಾ ಹಾ
ಹಾಂ ಹಾಗಾದರೆ ಅಜ್ಜಂಗೆ ಹೆಲ್ಪ್ ಮಾಡು. ಓಕೆ, ಒಗ್ಯಲಿಲ್ಲ, ಅಜ್ಜನ ಕೈ ಕೊಡವು.
ಅಜ್ಜ
ಹ್ಞೂ ಹ್ಞೂ ಹಾವು ಕ್ಯಾರೆ ನಾವು ಡುಮ್ಮ ಹಾವು ಬಂಜುದೆ ಬಿಸಿಲಿಗೆ ಎದ್ಕೊಂಜಾಕೋ.
ಬಿಸಿಲು ಬಿಸಿಲಿಗೆ ಬಿಟ್ಟಿದೆ.
ಏಯ್ ಕ್ಯಾರೆ ಬುಡ್ಡ ನೋಡಿದ್ಯಾ?
ಹೆಂಗೆ ಕೊಡ್ತದ
ನೋಡು, ಅಡಿಕೆ ಮರದ ಹತ್ರ ಎಲ್ಲ ಹೋಗಿ ಹೊಕ್ಕಂತು.
ಅದಕ್ಕೆ ಹಾಕ್ತದ ಅರ್ಥ ಗೊತ್ತೀಗ.
ಅಜ್ಜ ಮೆಟ್ಬಿಟ್ಟು ಇದ್ದ ಹಾವನ
ಹ್ಞೂ, ಪೆನ್ ಕಾಲಿದೆ ಹುಬ್ಬಳ್ಳಿ ಕಾಲಿದೆ.
ಓಡತ್ತು ಗುಡು ಗುಡುನೆಯ.
ಹೆಂಗೆ ಕೊಟ್ಟು ನೋಡು.
ಬಿತ್ತು ಎರಡು ಅಡಿಕೆ.
ಇಲ್ಲ ಬಿಟ್ಟು ಅದಕ್ಕೆ ಬಿಟ್ಟು.
ಹೌದು, ತುಪ್ ತುಪ್ಪ ಬೀಳ್ತು ಇಡೀ ದಿನ. ಲಾ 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 ಲಾ.
ಇದು ಮುಂದಕ್ಕೆ.
ಹ್ಞೂ
ಹಣ್ಣು ಅದು
ಹ್ಞೂ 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 ಹಣ್ಣು ಏ
ಹಣ್ಣಜ್ಜು
ಅಟ್ಟೆ ಹಣ್ಣು.
ಹೌದು.
ಅಡಿಕೆ ಹಣ್ಣು, ಅಡಿಕೆ ಹಣ್ಣು.
ಇದಾಗಿತ್ತು ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್, ಹಳ್ಳಿಯ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಕೂಡ ಹಳ್ಳಿಯ ಲಾಗ್ ಬರುತ್ತೆ ಅಂತ ಹೇಳ್ತಾ thank you, thank you for watching, bye bye.